ಸಂಚಾರ ಪೊಲೀಸ್ ಐದನೇ ತುಕಡಿ, ಮಹಿಳಾ ಪೊಲೀಸ್ ಏಳನೇ ತುಕಡಿ, ಅರಣ್ಯ ಇಲಾಖೆ ಬೀದರ್, ಅಬಕಾರಿ ಇಲಾಖೆ ಬೀದರ್, 9ನೇ ತುಕಡಿ, 10ನೇ ತುಕಡಿ ವಿಶೇಷ ಘಟಕಗಳು, 11ನೇ ತುಕಡಿ, ಮೂರನೇ ತುಕಡಿ ಜೂನಿಯರ್ ಎನ್ಸಿಸಿ. ಸವಾರಿ ತುಕಡಿಯಲ್ಲಿ ಭಾಗವಹಿಸಿರುವಂತಹ ಹೊಸ ತುಕಡಿ. Parade commander Shri Sunil P Kodli, DSP DAR Bidar ಅವರ ನೇತೃತ್ವ. ಮೊದಲನೇ ತುಕಡಿ ಶ್ರೀ ಭರತ್ ARSI ರವರು ಮುನ್ನಡೆಸುತ್ತಿದ್ದಾರೆ. ಎರಡನೇ ತುಕಡಿ KSRP Bidar Shri DA Biradar RSI ರವರು ಮುನ್ನಡೆಸುತ್ತಿದ್ದಾರೆ. ನಾಗರಿಕ ಪೊಲೀಸ್ ರವರು ಮುನ್ನಡೆಸುತ್ತಿದ್ದಾರೆ. ಸಂಚಾರ ಟ್ರಾಫಿಕ್ ರವರು ಮುನ್ನಡೆಸುತ್ತಿದ್ದಾರೆ. ಶ್ರೀಮತಿ ನಂದಿನಿ PSI Mannalli ಠಾಣೆರವರು ಮುನ್ನಡೆಸುತ್ತಿದ್ದಾರೆ. ಅರಣ್ಯ ಇಲಾಖೆ ಬೀದರ್ ಶ್ರೀ ಶಾಂತ್ ಕುಮಾರ್ ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ಅಬಕಾರಿ ಇಲಾಖೆ ಬೀದರ್ ಕುಮಾರಿ.
ಮಕ್ಕಳಿಗೆ ಶೂ ಖರೀದಿ ಮಾಡ್ತಾರೆ, ಬಟ್ಟೆ ಖರೀದಿ ಮಾಡ್ತಾರೆ, ಉತ್ಪಾದನೆ ಜಾಸ್ತಿ ಆಗ್ತದೆ, ಉದ್ಯೋಗ ಸೃಷ್ಟಿ ಆಗ್ತದೆ, ಟ್ಯಾಕ್ಸ್ ಜಾಸ್ತಿ ಬರ್ತದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಯಾರು ಏನೇ ಹೇಳಿದ್ರು ಯಶಸ್ವಿಯಾಗಿ ಈ ಗ್ಯಾರಂಟಿ ಯೋಜನೆಯನ್ನು ನಾವು ಜಾರಿಗೆ ತಂದಿದ್ದೇವೆ, ಇದನ್ನು ಮುಂದುವರಿಸ್ತೇವೆ ಅನ್ನುವಂತ ಒಂದು ಮಾತನ್ನು ಹೇಳ್ತಾನೆ. ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ, ಅದು ಸುಳ್ಳು. ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂದ್ರೆ ಇವತ್ತು ಈ ವರ್ಷ 5,000 ಕೋಟಿ ನಾವು ಯಾಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಕೊಡ್ತಾ ಇದ್ದೇವೆ? ಹಣ ಇದೆ, ಇವತ್ತು ಹಣ ಇದೆ, ನಾವು ಯೋಜನೆ ಮಾಡಿ ಮಂಜೂರಾತಿ ಪಡೆದು ಖರ್ಚು ಮಾಡಬೇಕಾಗಿದೆ. ಇವತ್ತು ಕಲ್ಯಾಣ ಕರ್ನಾಟಕ ಈ ಭಾಗದಲ್ಲಿ ವಿಶೇಷ ಸ್ಥಾನಮಾನ ಕೊಟ್ಟಿದ್ದೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ. UPA ಮಳೆ ಆಗ್ಬೇಕು, ಅಷ್ಟು ಮಳೆ ಆಗಿದೆ. ಆದ್ರೆ ಇನ್ನೂ ಡ್ಯಾಮ್ ತುಂಬಿಲ್ಲ, ಇನ್ನೂ ಕೆರೆಗಳು ತುಂಬಿಲ್ಲ, 9-10 ಕೆರೆಗಳು ಮಾತ್ರ ತುಂಬಿದೆ. ಇನ್ನು ಈಗ ಸೆಪ್ಟೆಂಬರ್ ಅಲ್ಲಿ, ಆಗಸ್ಟ್ ಅಲ್ಲಿ ಸೂಕ್ಷ್ಮ ನೀರಾವರಿ ಯೋಜನೆ ಅಥವಾ ಹನಿ ನೀರಾವರಿ ಯೋಜನೆ, ಇವತ್ತು ಸಲಕರಣೆಗಳು ಕೊಡುವಂತದ್ದು ಇರ್ಬೋದು, ಇವತ್ತು ಸಾಲ ಕೊಡುವಂತದ್ದು ಇರ್ಬೋದು, ಎಲ್ಲಾ ರೈತರಿಗೆ ಆಧಾರವಾಗಿ ಇವತ್ತು ಅನುದಾನ ಕೊಡಬೇಕು ಅನ್ನುವಂತ ಒಂದು ಮಾತನ್ನು ಕೃಷಿ ಸಚಿವರಿಗೆ ಹೇಳಿದ್ದಾರೆ. ಅವ್ರು ಕೊಡ್ತಾರೆ ಅನ್ನುವಂತ ಒಂದು ಭರವಸೆ ಇದೆ. ಬೆಳೆಯುವಂತದಕ್ಕೆ ಪಾಲಿ ಹೌಸ್ ಇಟ್ಕೊಂಡು ಎಲ್ಲಾ ರೀತಿಯ ಒಂದು ಅವರಿಗೆ ಸಹಕಾರ ಕೊಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಆತ್ಮೀಯ ಬಂಧುಗಳೇ, ಎಷ್ಟು ಯೂನಿಟ್ ಅವ್ರು ಬಳಕೆ ಮಾಡಿದ್ದಾರೆ ಅದರ ಆಧಾರದ ಮೇಲೆ 10% ಹೆಚ್ಚುವರಿಯಾಗಿ ಮಾಡಿ ಇವತ್ತು ನಾವು ಫ್ರೀ ಕರೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾವೆ. ಅದರಿಗೆ ಇವತ್ತು ಸಬಲೀಕರಣಕ್ಕೆ ಬಹಳ ಶಕ್ತಿ ಸಿಕ್ಕಿದೆ. ಯಾಕೆ ಅಂತ ಹೇಳಿದ್ರೆ ದೇವಾಲಯಗಳು ಹೋಗ್ತಾ ಇದ್ದಾರೆ, ಅವರಿಗೆ ಸ್ವಾತಂತ್ರ್ಯ ಸಿಕ್ಕಂಗ ಆಗಿದೆ. ಇದರಲ್ಲಿ 157 ಕೋಟಿ ರೂಪಾಯಿ ಶಕ್ತಿ ಯೋಜನೆಯಲ್ಲಿ, ಯುವ ನಿಧಿ ಯೋಜನೆಯಡಿಯಲ್ಲಿ 7,018 ಯುವಕರು, ಯಾರು ಯುವಕರು ಉದ್ಯೋಗ ಇಲ್ಲ, ಯಾಕಂದ್ರೆ 11.5 ಲಕ್ಷ ಜನ ಈ ಜಿಲ್ಲೆಯ ಆ ಜನಸಂಖ್ಯೆದು 70% 120 ಕೋಟಿ ರೂಪಾಯಿ ಇವತ್ತು ನಾವು ಅದಕ್ಕೆ ಕೊಟ್ಟಿದ್ದೇವೆ. ರಾಜ್ಯ ಸರ್ಕಾರದಿಂದ ಇವತ್ತು.